Hi guys, welcome back to Megha vlogs. ಇವತ್ತು ನಾನು ಬೇಲದ ಹಣ್ಣಿನ ಜ್ಯೂಸ್ ಅಥವಾ ಪಾನಕ ಅಂತಲೂ ಕರಿಬೋದು, ಯಾವ ಥರ ಮಾಡೋದು ಅಂತ ಹೇಳ್ಕೊಡ್ತೀನಿ ಬನ್ನಿ. ಇವಾಗ ನಾನು ಬೇಲದ ಹಣ್ಣು ಒಂದು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ತುಂಬಾ ಚೆನ್ನಾಗಿದೆ ಆ್ಯಂಡ್ ಸ್ವೀಟಾಗಿದೆ. ಈ ಸಮ್ಮರ್ ಟೈಮ್ಗಂತೂ ಇದ್ರ ಪಾನಕ ತುಂಬಾ ಚೆನ್ನಾಗಿರುತ್ತೆ. ನೀವು ಕೂಡ ಟ್ರೈ ಮಾಡಿ. ಈ ಪಾನಕ ಮಾಡೋಕ್ಕೆ ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಏನು ಬೇಕಾಗಿಲ್ಲ. ಬೆಲ್ಲ ಮತ್ತು ಬೇಲದ ಹಣ್ಣು, ನೀರು ಇಷ್ಟಿದ್ರೆ ಸಾಕು, ಪಾನಕ ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಇವಾಗ ನೋಡ್ತಾ ಇರ್ಬೋದು, ಎಲ್ಲ ಹಣ್ಣನ್ನು ತೆಗೆದು ಪಾತ್ರೆಗೆ ಹಾಕಿದ್ದೀನಿ. ಅದಕ್ಕೆ ಎಷ್ಟು ಬೇಕೋ ಅಷ್ಟು ಬೆಲ್ಲ ಹಾಕಿದ್ದೀನಿ, ಒಂದು ಕಾಲಚ್ಚು ಬೆಲ್ಲ ಹಾಕಿದ್ದೀನಿ. ನೋಡ್ತಾ ಇರ್ಬೋದು, ಮಿಕ್ಸಿ ಜಾರ್ಗೆ ಬೆಲ್ಲ, ಬೇಲದ ಹಣ್ಣು ಎರಡನ್ನೂ ಹಾಕಿದ್ದೀನಿ. ನಾವು ಎಷ್ಟು ಲೋಟ ಮಾಡ್ಕೊಳ್ತೀವಿ ಅಷ್ಟು ಲೋಟ ನೀರು ಹಾಕಬೇಕು. ನಮಗೆ ಎರಡು ಲೋಟ ಬೇಕಾಗಿರೋದ್ರಿಂದ ಎರಡು ಲೋಟ ನೀರು ಹಾಕ್ಕೊಂಡಿದ್ದೀನಿ. ಗ್ರೈಂಡ್ ಮಾಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು, ಈಸಿ ರೆಸಿಪಿ ಇದು. ಬೆಲ್ಲದ ಹಣ್ಣು, ಬೆಲ್ಲ, ನೀರು ಇಷ್ಟರಲ್ಲೇ ಟೇಸ್ಟಿಯಾಗಿರ್ತಕ್ಕಂತಹ ಪಾನಕ ರೆಡಿಯಾಗಿರುತ್ತೆ. ಇವಾಗ ನೀವು ನೋಡ್ತಾ ಇರ್ಬೋದು, ಪಾನಕ ರೆಡಿಯಾಗಿದೆ. ವಾವ್, ನೋಡೋಕ್ಕೆ ತುಂಬ ಚೆನ್ನಾಗಿದೆ, ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ನಾನಿವಾಗ ಒಂದು ಜಾರ್ಗೆ ಹಾಕಿ ಅದನ್ನು ಸೋಸ್ಕೊಳ್ತಾ ಇದ್ದೀನಿ. ಯಾಕೆಂದರೆ ಅಲ್ಲಿ ಬಿತ್ತೆ ಇರುತ್ತಲ್ಲ, ಅದೆಲ್ಲ ಬಾಯಿ ಬಾಯಿಗೆ ಸಿಗುತ್ತೆ. ಸೊ ಸಿಕ್ಕಿದ್ರೆ ಜ್ಯೂಸ್ ಅಷ್ಟೊಂದು ಟೇಸ್ಟಿಯಾಗಿರಲ್ಲ, ಏಕೆಂದರೆ ಅಲ್ಲಿರುವಂಥ ಸ್ವೀಟ್ನೆಸ್ ಎಲ್ಲ ಆಲ್ರೆಡಿ ಜ್ಯೂಸ್ಗೆ ಹೊರಟೋಗಿದೆ. ಸೊ ಹಾಗೆ ಸಪ್ಪೆ ಥರ ಅನಿಸುತ್ತೆ, ಅದಕ್ಕೋಸ್ಕರ ಸ್ವಲ್ಪ ಸಪ್ಪೆ ಅನ್ನಿಸ್ತಾ ಇತ್ತು. ಅದಕ್ಕೆ ಒಂದೆರಡು ಸ್ಪೂನ್ ಸಕ್ಕರೆ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ಪಾನಕ. ಈಸಿ, ಒಂದು ತ್ರೀ ಮಿನಿಟ್ಸ್ಲೆಲ್ಲ ಪಾನಕ ರೆಡಿಯಾಗುತ್ತೆ. ನೀವು ಕೂಡ ಟ್ರೈ ಮಾಡಿ. ನೋಡ್ತಾ ಇರ್ಬೋದು, ಪಾನಕ ತುಂಬಾ ಚೆನ್ನಾಗಿ ಬಂದಿದೆ. ಇದೇ ಥರ ವಿಡಿಯೋಗೋಸ್ಕರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್.